ಈಗ ಈ ಈ ಒಂದು ಮನೆಯಲ್ಲಿ ಇನ್ನು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈ ಇವಾಗ್ಲೇನೆ ಪ್ರಶ್ನೆಗಳು ಶುರುವಾಯ್ತು, ಯಾಕೆ ಟ್ಯಾಂಕು ಇಲ್ಲಿಟ್ಟಿದ್ದೀರಾ, ನೈಋತ್ಯ ಎಲ್ಲಾರು ನೈಋತ್ಯದಲ್ಲಿ ಎತ್ತರ ಇರ್ಬೇಕು ಎತ್ತರ ಇರ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ,
ಎತ್ತರ ಇರ್ಬೇಕು ಅಂತ ತೂಕ ಇರ್ಬೇಕು ಅಂತ ಕೇಳ್ತಾರೆ.
ತೂಕ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಕಾನ್ಸೆಪ್ಟ್, ತೂಕ ಇರೋ ಕಾನ್ಸೆಪ್ಟ್ ಅದೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ. ಯಾವ ರೀತಿ ಇಲ್ಲೇ ಬರ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ನವಗ್ರಹಗಳು ಏನಿದಾವೆ, ನಾವು ದೇವಸ್ಥಾನದಲ್ಲಿ ಸುತ್ತಾಕ್ತಿವಲ್ವಾ ನವಗ್ರಹಗಳು, ಇದರಲ್ಲಿ ನೈಋತ್ಯ ಬಂದು ರಾಹು, ಹೌದಲ್ವಾ?
ರಾಹು ರಾಹು ಹೌದು
ಹೌದು ಗುರುಗಳೇ,
ಆ ಕೇತು ಬಂದು ವಾಯುಮೂಲೆ ಅಲ್ವಾ?
ಹೌದು.
ಹೌದು.
ಮಧ್ಯದಲ್ಲಿ ಶನಿ ಇರ್ತಾರೆ, ಹೌದಲ್ಲ? ಈ ಶನಿ ಅಧಿಪತಿ ಯಾರು?
ವರುಣಾಧಿಪತಿ,
ಎಸ್, ಈ ವರುಣ, ವರುಣ ಅಂದ್ರೆ ಯಾರು?
ಮಳೆ ದೇವರು.
ಹೌದಲ್ವಾ?
ಹೌದು
ಮಳೆ ಕೊಡ್ತಾನಲ್ವಾ ದೇವ್ರು, ಅದನ್ನ ಸ್ಟೋರೇಜ್ ರೂಮ್ ಅದು.
ಹೌದು.
ನೈಋತ್ಯದಲ್ಲಿ ನಮ್ಮ ಜೈ ಶ್ರೀನಿವಾಸನ್ ಗುರೂಜಿ ಹೇಳಿದ್ರು, ಅವ್ರೇನಂತಂದ್ರೆ ನೈಋತ್ಯದಲ್ಲಿ ರಾಹು ಅಂತಂದ್ರೆ ತಲೆ, ಅದು ನುಂಗೋ ಗ್ರಹ.
ತಲೆ
ನೀರಿನಲ್ಲಿ ಬಲ ಜಾಸ್ತಿ ಇರುತ್ತೆ ರಾಹುಗೆ.
ತಲೆ ಹೌದು,
ಈ ಸ್ವಲ್ಪ ಈ ಜೊಲ್ಲು ಬುರುಕರು ಅಂತ ಆಸೆ ಆಸೆ ಜಾಸ್ತಿ, ಅನುಭವಿಸಕ್ಕಾಗಲ್ಲ ಅಂತ.
ಅನುಭವಿಸಕ್ಕಾಗಲ್ಲ ಅಂತ. ಹೌದು,
ಅಕ್ಕೆ ಆಸೆ ಜಾಸ್ತಿ ಇರುತ್ತೆ, ಅನುಭವಿಸಕ್ಕಾಗಲ್ಲ ಅನ್ನೋದು. ಅಂದ್ರೆ ಖರ್ಚು ಜಾಸ್ತಿ ಇರುತ್ತೆ. ಇಳಿ ವಯಸ್ಸಲ್ಲಿ ಯಾರ್ಯಾರಿಗೆ ನೈಋತ್ಯದಲ್ಲಿ ಟ್ಯಾಂಕ್ ಇದೆ, ಇಳಿ ವಯಸ್ಸಲ್ಲಿ ಪೇರೆಂಟ್ಸ್ಗೆ ಕಾಯಿಲೆಗೆ ದುಡ್ಡು ಸುರಿಬೇಕು. ಈಗ ಅರ್ಥ ಆಯ್ತಲ್ಲ? ಒಂದು. ಎರಡನೇದು, ಯಾರ್ಯಾರ ಮನೆಯಲ್ಲಿ ನೈಋತ್ಯದಲ್ಲಿ ಟ್ಯಾಂಕ್ ಇದೆ ಅಂತ ಮನೆಗಳಲ್ಲಿ ಈ ಅವ್ರದ್ದು ಏನ್ ಜಾಸ್ತಿ ನಡೆಯಲ್ಲ. ಯಾಕೆ ಹೇಳಿ?
ಪುರುಷ ಪುರುಷರದ್ದೇನ್ ನಡೆಯಲ್ಲ,
ಯಜಮಾನಿದು ನಡೆಯಲ್ಲ, ಅವಾಗ ಪಿತೃಗಳ್ದು ನಡೆಯಲ್ಲ.
ಪಿತೃಗಳದ್ದೇನು ಆಗಲ್ಲ. ಓಕೆ,
ಯಾಕೆ ಅಂತಂದ್ರೆ ತೂಕ ಬೇರ್ಬೇಕಾಗಿರೋದು ಇಲ್ಲಿ ಡಿವೈಡೆಡ್ ಒಂದ್ ಒಂದ್ ಒಂದು ಏನಿದೆ ಈ ವಾಯುವಿಂದ ನೈಋತ್ಯಕ್ಕೆ ಮೂರು ಭಾಗ ಮಾಡ್ಬೇಕು. ಒಂದು ಭಾಗ ನೈಋತ್ಯದಿಂದ ಒಂದು ಭಾಗ ಬಿಡಬೇಕು, ಟ್ಯಾಂಕ್ ಇಡಬೇಕು. ಆವಾಗ ಇದು ಪಶ್ಚಿಮ ನೈಋತ್ಯ ಅಂತ. ಆವಾಗ ಇಲ್ಲಿ ಶನಿ ಇರ್ತಾರೆ. ಶನಿ ಶನಿ ಯಾವತ್ತು ಡಾಮಿನೇಟೆಡ್ ಪರ್ಸನ್, ಮೇಲೆ ಇರ್ಬೇಕು.
ಅಂದ್ರೆ ಜಡ್ಜ್ ಅಂತ ಹೇಳ್ತೇವೆ ನಾವು.
Judge, yes you are correct,
judge highest ಜಾಗದಲ್ಲಿ ಕೂತ್ಕೋಬೇಕು.
ಕುಂತ್ಕೋಬೇಕು, ತೀರ್ಮಾನ ಮಾಡುವಂತ
ಒಂದು ಮನೋಭಾವನೆ ಬರುತ್ತೆ ಈ ಮನೆಯಲ್ಲಿ,
ಒಂದು. ಹೌದೌದು ಹೌದು, ಇಲ್ಲ ತೀರ್ಮಾನ ಮಾಡುವಂತ, ತೀರ್ಮಾನ ತಗೊಳ್ಳುವಂತ ವ್ಯಕ್ತಿ ಆಗ್ತಾರೆ ಇವರು ಅಂತ.
ಮನೆ ಯಜಮಾನ.
ಆದ್ರೆ ನೈಋತ್ಯದಲ್ಲಿದ್ರೆ ತೀರ್ಮಾನ ತಗೊಳ್ಳಲ್ಲ, ಇನ್ನೊಬ್ಬರು ಕರೀತಾರೆ, ಬಂದು ಏನೋ ಒಂದು ಮಾತುಕತೆ ಮಾಡ್ಬಾ ಅಂತ ಕರೀತಾರೆ, ಹೌದಲ್ವಾ?
ಹೌದು ಹೌದು.
ಆದ್ರೆ ಇಲ್ಲಿ ಆಗಿ ಆ ರೀತಿ ಇಲ್ಲ, ಇವರೇ ತೀರ್ಮಾನ ತಗೊಳ್ಳುವಂತ ಒಂದು ವ್ಯಕ್ತಿ ಆಗ್ತಾರೆ ಅಂತ ಹೇಳ್ಬೋದು. ಇದು ಕಾನ್ಸೆಪ್ಟ್ ಇದೆ, ಬೇರೆ ಏನೂ ಅಲ್ಲ.
ಗುರು.